ಆನ್ಲೈನ್ TV ನಮ್ಮ ಜಿಲ್ಲೆಯೊಳಗೆ ಪ್ರಾರಂಭವಾಗಿ 8 ವರ್ಷಗಳು ತುಂಬಿದೆ. ಇದುವರೆಗೂ ಇವರು ಯಾವುದೇ ವಿಧವಾದ ರಾಜಕೀಯ ಪಕ್ಷದ ಮತ್ತು ಪಕ್ಷಾತೀತವಾಗಿ ಯಾವುದೇ ಒಂದು ಪಕ್ಷಕ್ಕೆ ಒಳಪಡದಂಗೆ ಮತ್ತು ಯಾವುದೇ ಒಂದು ಜಾತಿಗೆ ಒಳಪಡದಂಗೆ ಜಾತ್ಯತೀತವಾಗಿ ಇಡೀ ತುಮಕೂರು ಜಿಲ್ಲೆಯ ಸಮಗ್ರವಾದಂತಹ ಮಾಹಿತಿಗಳನ್ನು ರಾಜಕೀಯದ ಮತ್ತು ಸರ್ಕಾರದಲ್ಲಿ ನಡೀತಾ ಇರುವಂತಹ ಅವ್ಯವಹಾರಗಳ ಬಗ್ಗೆ, ರಾಜಕೀಯದಲ್ಲಿ ನಡೀತಿರುವಂತಹ ಅವ್ಯವಹಾರಗಳ ಬಗ್ಗೆ ಘಂಟಾಘೋಷವಾಗಿ ಹೇಳದಂತಹ ಚಾನಲ್ ಅಂತಂದರೆ ಈ ಚಾನಲ್ ಅಂತಂದರೆ ತಪ್ಪಾಗಲಾರದು. ಈ ಚಾನಲ್ಲು 8 ವರ್ಷ ಏನಾಗಿದೆ, ಅದು ಮುಂದೆ 10 ವರ್ಷ, 15 ವರ್ಷ, 20 ವರ್ಷ, 25 ವರ್ಷ ನಡೆಸಲಿ. ಅವರಿಗೆ ಸರ್ವವಿಧವಾದಂತಹ ಆಶೀರ್ವಾದ ಶ್ರೀ ನಂಜುಂಡೇಶ್ವರ ಸ್ವಾಮಿ, ಇಲ್ಲಿ ನಮ್ಮ ದೇವಸ್ಥಾನ, ನಮ್ಮ ಹೋಟ್ಲಿನ ದೇವಸ್ಥಾನ ನಂಜುಂಡೇಶ್ವರ ಸ್ವಾಮಿ ಆಶೀರ್ವಾದ ಸಂಪೂರ್ಣವಾಗಿ ಇವ್ರ ಮೇಲೆ ಇರಲಿ ಅಂತೇಳಿ ಆಶಿಸ್ತಾ ಇದ್ದೀನಿ. ಮತ್ತು ತುಂಬ ಯಶಸ್ವಿಯಾಗಲಿ ಅಂತಲೂ ಆಶಿಸ್ತಾ ಇದ್ದೀನಿ.
ಸತ್ಯವೇ ನಮ್ಮ ತಾಯಿ ತಂದೆ, ಸತ್ಯವೇ ನಮ್ಮ ಬಂಧು ಬಳಗ, ಸತ್ಯವಾಕ್ಯಕ್ಕೆ ತಪ್ಪಿ ನಡೆದರೆ ಮೆಚ್ಚನ ಪರಮಾತ್ಮನು.